ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ರೈತರೊಬ್ಬರು ಶೂನ್ಯ ಬಂಡವಾಳದಲ್ಲಿ ಅತ್ಯುತ್ತಮ ಇಳುವರಿ ತೆಗೆಯುವ ಮೂಲಕ ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ರಾಜೇಂದ್ರ ಮಲ್ಲಪ್ಪ ಅವರೇ ಹೊಸ ಬಗೆಯ ಬೇಸಾಯ ನಡೆಸುವ ಮೂಲಕ ಕಬ್ಬು, ಹುರುಳಿ, ಕಡಲೆ ಬೆಳೆಯ ಕೃಷಿಯಲ್ಲಿ ತೊಡಗಿರುವ ರೈತ. ರಾಸಾಯನಿಕ ಹಾಗೂ ಕೊಟ್ಟಿಗೆ ಗೊಬ್ಬರ ಬಳಸದೆ ಕಟಾವು ಮಾಡಿದ ಬೆಳೆಯಲ್ಲಿ ಉಳಿಯುವ ಕೃಷಿ ಕೊಳೆಯನ್ನು ಉಳುಮೆ ಮಾಡುವ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಸಂರಕ್ಷಿಸಿದ್ದಾರೆ.
ಏನು
ದೂರದರ್ಶನದೊಂದಿಗೆ ರೈತ ಸಂಜಯ್, ಯಾವುದೇ ರಾಸಾಯನಿಕಗಳನ್ನು ಬಳಸದೆ ವಿಶೇಷ ಕೃಷಿ ಪದ್ಧತಿಯಿಂದ ಉತ್ತಮ ಇಳುವರಿ ಪಡೆಯಲಾಗಿದೆ ಎಂದು ಹೇಳಿದರು.
ಈ ಪ್ರಕಾರ ಮಾಡ್ರ ಮತ್ತ ಇವ್ರ ಅಂತರ್ ಬೆಳಿ ಅಂತೇಳ್ರಿ ನಡುವ ಉದ್ದ, ಹೆಸರ, ಈರುಳ್ಳಿ ಮತ್ತ ಕಡ್ಲಿ, ಮೆಣಸಿನ ಇವ ತಕೊಂಡ ಅಡವಿಗೂ ಫಲವತ್ತತೆ ಹೆಚ್ಚಾಗ್ತೈತಿ. ಇದರಿಂದ ಬೆಳಿ ಏನು ರಾಸಾಯನಿಕ ಯೂಸ್ ಇಲ್ಲದೇನ ಚಲೋ ಬೆಳಿ ಬರ್ತೈತಿ. ಎಲ್ಲಾ ರೈತರು ಈ ಪ್ರಕಾರ ಮಾಡ್ರ ಚಲೋ ಆಗ್ತೈತಿ.
ತಿರ್ಗಾಡ್ತಾ ಇರ್ತಾರ. ನಿಮ್ದ ಹೆಂಗ್ ಹೊಲ
ರೈತ ರಾಜೇಂದ್ರ ಮಲ್ಲಪ್ಪ, ಈ ಮೊದಲು ರಾಸಾಯನಿಕ ಹಾಗೂ ಗೋಬರ್ ಗ್ಯಾಸ್ ತ್ಯಾಜ್ಯವನ್ನು ಸಹ ಬಳಸುತ್ತಿದ್ದೆವು.
ನನ್ನಲ್ಲಿ ಇಲ್ಲ ಅಂದ್ರೆ ಗಾಳಿಲೆ ಹಾರಿ ಬಂದಿರ್ತೈತ್ರಿ. ಅದ್ ಬಂದೈತಿ ಅಂತೇಳಿ ಅದೇ ಬೀಜ ಬಿಡಂಗಿಲ್ರಿ.
ಆದರೆ ಈಗ ಯಾವುದೇ ರಾಸಾಯನಿಕ ಬಳಸದೆ ಉತ್ತಮ ಫಸಲು ತೆಗೆಯುತ್ತಿರುವುದಾಗಿ ಮಾಹಿತಿ ನೀಡಿದರು.
ಬೀಜ ಬರೋದು ಮೊದಲ್ತೇರಿ ಅದು. ಹಾ ರೀ, ನೀವು ಒಂದ ಏನ್ರಿ ಹೊಲ್ದಾಗ ಒಂದ್ ಎಲ್ಲಿ ಇವನ್ನೆಲ್ಲ ಎಲ್ಲಿ ಕಸ ಐತೆ, ಹತ್ತ ಕಸ ಇದ್ದು ಅಂದ್ರೆ ಅವು ಸಾವಿರ ಸಾವಿರ ಬೀಜ ಇರ್ತಾವ್ರಿ. ಮತ್ತ ಹಂಗ ರಟೈಕ ಬರ್ತೈತ್ರಿ. ಎಲ್ಲಿ ತೆಳಗಿದ್ರ ಅದನ್ನ ತೆಗಿಯೋದ್ರಿ, ಹೊಲ ಸ್ವಚ್ಛ ಉಳ್ದೈತ್ರಿ, ಜೀರೋ ಬಜೆಟ್ ಸೇತಿ.